ದಿನಗಣನೆ ಈಗ ಹತ್ತಿರವಾಗ್ತಾ ಇದೆ. ಸೊ ಈ ಹಿನ್ನೆಲೆ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗ BJP ಇದನ್ನು ಪ್ರಚಾರವನ್ನು ಆರಂಭಿಸಿರೋದು, ಅಂದರೆ ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನು ಆರಂಭಿಸಿರುವಂಥದ್ದು. ಸದ್ಯಕ್ಕೆ ಇವತ್ತು ಬೆಳಿಗ್ಗೆಯಿಂದನೂ ಸಹ ಈ ಒಂದು ನಮೋ ಸಂಕಲ್ಪ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಶಾಸಕ HR Vishwanath ಪುತ್ರರಂತಹ ಅಲೋಕ್ ವಿಶ್ವನಾಥ್ ಅವರು ಭಾಗಿಯಾಗಿದ್ದರು. ಬನ್ನಿ, ಇದ್ರ ಬಗ್ಗೆ ಅವ್ರ ಜೊತೆನೆ ಮಾತಾಡೋಣ. ಸರ್ ನಮಸ್ತೆ. ಸರ್, ಬೆಳಿಗ್ಗೆಯಿಂದ ಇವತ್ತು ತಮ್ಮ ತಂದೆಯವರ ಜೊತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನು ಮಾಡಿದ್ದೀರಾ, ಏನು ಅನ್ನಿಸ್ತಾ, ಏನು ಹೇಳ್ತೀರಿ?
ಅಲ್ಲ, ಏನಿವತ್ತು ಕರ್ನಾಟಕದಲ್ಲೇ ಮೊದಲನೇದಿದು. ಸೊ ಏನಂದರೆ ನಮ್ಮ ನಮೋ ವಿಜಯ ಸಂಕಲ್ಪ ಯಾತ್ರೆ ಅಂದರೆ ಮೋದಿಜಿಯವರ ಹೆಸರಲ್ಲಿ ಮುಖ್ಯವಾಗಿ ಎಲ್ಲೆಲ್ಲಿ ದೇವಸ್ಥಾನಗಳಿರುತ್ತೆ ಅವರ ಹೆಸರಲ್ಲಿ ಪೂಜೆ ಮಾಡೋವಂಥದ್ದು. ಮತ್ತು ಮುಂದಕ್ಕೆ ಅವರು ಕೂಡ ಮೂರನೇ ಬಾರಿ ಅವರು ಪ್ರಧಾನಿ ಆಗಬೇಕು ಅಂತ ಒಂದು ಪೂಜೆ ಮಾಡೋಂಥ ಒಂದು ಕೆಲಸಕ್ಕೆ ಒಂದು ಚಾಲನೆ ನೀಡಿದ್ದೀವಿ. ಸೊ ನೀವು ನೋಡಿದಂಗೆ ಇವತ್ತು ನೆಲಮಂಗಲ ಕ್ಷೇತ್ರದಲ್ಲಿ ಚಾಲನೆ ನೀಡಿದ್ವಿ. ಸೊ ಸುಮಾರು ಒಂದು 250ರಿಂದ 300 ಗಾಡಿಗಳು ಒಂದು ಕಾರ್ ರ್ಯಾಲಿ ನಡೀತು. ಪೂರ್ತಿ ನೆಲಮಂಗಲನ ಕವರ್ ಮಾಡಿದ್ದೀವಿ. ಸೊ ಭಾಳ ಯಶಸ್ವಿಯಾಗಾಯಿತು. ಸೊ 3ನೇ ತಾರೀಕು ಕೂಡ ನಾವು ಮಿಕ್ಕಿದ 7 ಕ್ಷೇತ್ರದ ನಾವು ಈ ನಮೋ ವಿಜಯ ಸಂಕಲ್ಪ ಯಾತ್ರೆನ ನಾವು ಮುಂದುವರಿಸಿ ಒಂದು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ.
ಸರ್, ಈಗ ಜನರ ರೆಸ್ಪಾನ್ಸ್ ಹೇಗಿತ್ತು ಸರ್? ವೈಯಕ್ತಿಕವಾಗಿ ನಿಮಗೆ ಜನರ ರೆಸ್ಪಾನ್ಸ್ ಹೇಗಿತ್ತು? ಮತ್ತು ಪಕ್ಷದ ಪ್ರಚಾರ ಪ್ರಾರಂಭವಾಗಿದ್ದರಿಂದ ಸದ್ಯಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರ ನಿಮ್ಮ ವ್ಯಾಪ್ತಿ, ನಿಮ್ಮ ಒಂದು ಸಂಸದರೇ ಇರೋದ್ರಿಂದ ಸೊ ಈಗ ಯಾವ ರೀತಿಯಾದ ರೆಸ್ಪಾನ್ಸ್ ಸಿಗ್ತಾ ಇದೆ?
ಅಲ್ಲ, ಈಗ ಇದಕ್ಕೆ ಮುಂಚೆ ರ್ಯಾಲಿಗೆ ಮುಂಚೆ ನಾವು ಗ್ರಾಮ ಚಲೋ ಕಾರ್ಯಕ್ರಮ ಇರ್ಬೋದು, ವಿಕಸಿತ ಭಾರತ ಒಂದು ಪ್ರೋಗ್ರಾಮ್ಸ್ ಇರ್ಬೋದು. ಸೊ ನಾವು ಏನಂದರೆ ಈ ಪ್ರಮುಖರನ್ನ ಭೇಟಿಯಾಗೋದಿರ್ಬೋದು, ಮತ್ತು ಮನೆಗೆ ಹೋಗಿ ಒಂದು ನರೇಂದ್ರ ಮೋದಿಜಿಯವರ ಒಂದು ಕೆಲಸಗಳೇನೇನು ಮಾಡೋರು 10 ವರ್ಷದಲ್ಲಿ, ಮತ್ತು ಅಭಿವೃದ್ಧಿ ಕೆಲಸಗಳೇನೇನು ಮಾಡೋರು ಮುಟ್ಸೋಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಕಾದ್ರೇ ಜನರು ಹೇಳ್ತಾರೆ, ನೀವು ಬರೋದು ಬೇಕಾಗಿಲ್ಲ, ನಮಗೆ ನರೇಂದ್ರ ಮೋದಿಜಿಯವ್ರು ಏನೇನು ಕೆಲಸ ಮಾಡೋರೆ ನಮಗೆ ಗೊತ್ತಿದೆ, ನಾವು ಆಲ್ರೆಡಿ ಈಗ ನಿರ್ಧಾರ ಮಾಡಿಬಿಟ್ಟಿದ್ದೀವಿ ನರೇಂದ್ರ ಮೋದಿಜಿ ಅವ್ರಿಗೆ ನೆಕ್ಸ್ಟ್ ನಾವು ಓಟ್ ಹಾಕಬೇಕು ಅನ್ನೋ ಒಂದು ಒಳ್ಳೆ ಲಾಸ್ಟ್ 2 ಟರ್ಮ್ಗಿಂತ ಜಾಸ್ತಿ ಒಳ್ಳೆ ಅಲೆ ಇದೆ.
ಈಗ ನಿಮ್ಮ ತಂದೆಯವ್ರ ಜೊತೆ ನೀವು ಬೆಳಿಗ್ಗೆಯಿಂದ ಇದು ಮಾಡ್ತಾ ಪ್ರಚಾರವನ್ನು ಮಾಡ್ತಾ ಇರೋವಂಥದ್ದು, ಅಂದರೆ ಯಾವ ರೀತಿಯಾಗಿ ನಿಮಗೆ ತಂದೆಯವ್ರ ಜೊತೆ ಇವತ್ತು ಒಂದು ಪ್ರಚಾರ ಕಾರ್ಯಕ್ಕೆ ಹೋಗಿದ್ರಿಂದ ಯಾವ ರೀತಿಯಾದಂಥ ರೆಸ್ಪಾನ್ಸ್ ನಿಮಗೂ ಸಹ ವೈಯಕ್ತಿಕವಾಗಿ ಸಿಗ್ತಾ ಇದೆ?
ಅಲ್ಲ, ವೈಯಕ್ತಿಕವಾಗಂತಲ್ಲ, ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ ಈಗ ಜಸ್ಟು ಈ BJP party ಮತ್ತು ನರೇಂದ್ರ ಮೋದಿಜಿಯವರ ಹೆಸರು ಮತ್ತು ಏನು JDS ಪಕ್ಷ ಇವತ್ತು NDAಗೆ ಬೆಂಬಲ ನೀಡಿದೆ, ಒಂದು ಆನೆ ಬಲ ಬಂದಂಗೆ ಆಗಿದೆ. ಸೊ ನಾವು ಕೇವಲ ಏನಂದರೆ ಒಂದು ಪಾರ್ಟಿ ಕಾರ್ಯಕರ್ತನ ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನಾವೇ ಕ್ಯಾಂಡಿಡೇಟು ಅವರೇ ಕ್ಯಾಂಡಿಡೇಟ್ ಅನ್ನೋಂಗೆ ನಾವು ಕೆಲಸ ಮಾಡ್ತಾಯಿಲ್ಲ. ಏನಂದರೆ ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ MP ಎಲೆಕ್ಷನಲ್ಲಿ ಅವ್ನು ಗೆಲ್ಸ್ಕೊಂಬರೋಂಥ ಕೆಲಸ ಮಾಡ್ಬೇಕು. ನಾವು ಓಟ್ ಹಾಕ್ಬೇಕಾದ್ರೆ ನರೇಂದ್ರ ಮೋದಿಜಿಯವ್ರು ನೋಡಿ, ಅವ್ರ ಕಾರ್ಯಗಳು ನೋಡಿ ನಾವು ಓಟ್ ಹಾಕ್ಬೇಕು ಅನ್ನೋಂಗೆ ನಾವು ಒಂದು ಕ್ಯಾನ್ವಾಸ್ ಮಾಡ್ತಾಯಿದ್ವಿ.
ಸರ್, ಈಗ ನಿಮ್ಮ ತಂದೆಯವರು ಒಂದು ರೀತಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಇವಾಗ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ ಅಂತ ಬಿಂಬಿತ ಹೋಗ್ತಾ ಇರೋದು. ಸೊ ತಂದೆಯವ್ರ ಜೊತೆ ಯಾವ ರೀತಿಯಾಗಿ ನೀವು ಈ ಒಂದು ಎಲೆಕ್ಷನ್ ಮುಗಿಯೋ ತನಕ ನಿಂತ್ಕೋತೀರಾ ಅಂತ?
ಈಗ 2 ಬಾರಿ ಉಸ್ತುವಾರಿ ಆಗಿದ್ದರು ಚಿಕ್ಕಬಳ್ಳಾಪುರ ಲೋಕಸಭೆಗೆ MP ಎಲೆಕ್ಷನ್ಗೆ. ಸೊ ತಂದೆಯವ್ರೇನಂದರೆ ಒಂದು ಕಡೆ ಹೋದರೆ ನಾವು ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿ ಕವರ್ ಮಾಡ್ಕೊಳಂಥದ್ದು ಮಾಡ್ತಾಯಿದ್ದೀವಿ ನಾವು. ಯಾಕಂದರೆ ಕಾನ್ಸ್ಟಿಟ್ಯೂನ್ಸಿ ಬಂದು ಭಾಳ ದೊಡ್ಡದಿದೆ, 8 ಕ್ಷೇತ್ರ ಬರುತ್ತೆ ಮತ್ತು ಕೇವಲ ಬರೀ 1.5 ತಿಂಗಳು ಟೈಮ್ ಬಾಕಿ ಇದೆ. ಸೊ ಏನಂದರೆ ಅವರು ಒಂದು ಕ್ಷೇತ್ರಕ್ಕೆ ಹೋದ್ರೆ ನಾವು ಇನ್ನೊಂದು ಕ್ಷೇತ್ರ ಕವರ್ ಮಾಡೋಂಥದ್ದು, ಮುಖಂಡರು ಮಾತಾಡ್ಸೋಂಥದ್ದು, ಕಾರ್ಯಕರ್ತರು ಮಾತಾಡ್ಸೋಂಥದ್ದು, JDS ಮುಖಂಡರು ಮಾತಾಡ್ಸೋಂಥದ್ದು, JDS ಕಾರ್ಯಕರ್ತರು ಮಾತಾಡ್ಸೋಂಥದ್ದು. ಸೊ ಈ ರೀತಿ ನಾವು ಕೆಲಸಗಳು ಮಾಡ್ತಾಯಿದ್ವಿ ಸಭೆಗಳಿಂದ ಹಿಡಿದು. ಸೊ ಕೇವಲ ಬರೀ ಸಭೆಗಳು ಮಾಡಿದ್ರೆ ಸಾಲದು. ಸೊ ಅದಕ್ಕೋಸ್ಕರ ನಾವು ಒಂದು ರ್ಯಾಲಿ ಸ್ಟಾರ್ಟ್ ಮಾಡೋಣ ಅನ್ನಂಗೆ ಒಂದು ಚಾಲನೆ ನೀಡಿ ಒಂದು ಶುರು ಮಾಡಿದ್ವಿ, ಒಂದು ವೇವ್ ಕ್ರಿಯೇಟ್ ಆಗಲಿ ಅಂತ.
ಅಂದರೆ ಈಗ ನಿಮ್ಮ ರಾಜಕೀಯ ಆಕಾಂಕ್ಷೆಗಳೇನಾದ್ರು ಇದೆಯಾ ಈ ಕ್ಷೇತ್ರದ ವ್ಯಾಪ್ತಿಯೊಳಗಡೆ? ರಾಜಕೀಯ ಆಕಾಂಕ್ಷೆಗಳು, ನಿಮ್ಮದು ಆಸೆಗಳು ರಾಜಕೀಯವಾಗಿ?
ನಮಗೇನು ಅಂತ ಆ ಥರ ಆಸೆ ಏನಿಲ್ಲ. BJPಯಿಂದ BJP JDS ಯಾರೇ ಕ್ಯಾಂಡಿಡೇಟು ಯಾರು ಕೊಟ್ಟರು ಕೂಡ ನಾವು ಗೆಲ್ಸ್ಕೊಂಬರೋಂಥ ಕೆಲಸ ಮಾಡ್ತೀವಿ. Thank you.
Okay, ಇದು ಏನು ಅಲೋಕ್ ವಿಶ್ವನಾಥ್ ಅವರ ಮಾತಾಗಿರೋದು ಅಂಥದ್ದು. ಅಂದರೆ ಈ ಬಾರಿಯು ಈ ಕ್ಷೇತ್ರದಲ್ಲಿ BJP ಅಭ್ಯರ್ಥಿನೇ ನಾವು ಗೆಲ್ಸ್ಕೊಂಡು ಬರ್ತೀವಿ, ಇದಕ್ಕಾಗಿ ನಾವು ಸಹ ತಂದೆಯವರ ಜೊತೆ ಸೇರಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಚಾರ ಮಾಡಿ ದುಡಿತೀನಿ ಅನ್ನೋ ಒಂದು ಮಾತಾಗಿದೆ. ಕ್ಯಾಮರಾಮನ್ ಶಶಿ ಜೊತೆ ಪ್ರದೀಪ್, BTV news, Devanahalli.